ಕೊಡಿ ಅಂತೇಳಿ ಹೇಳಿ ಚುನಾಯಿಸಿ ನನ್ನನ್ನು ಗೆಲ್ಲಿಸಿದ್ದಾರೆ. ಆ ಅಧಿಕಾರವನ್ನ ಇನ್ಯಾರೋ ತಮಗಿರುವ ಅಧಿಕಾರ ವ್ಯಾಪ್ತಿಗಿಂತ ಮೀರಿ ಅದನ್ನ ಮೊಟಕುಗೊಳಿಸಿದ್ದರ ಪ್ರಯತ್ನವನ್ನ ಖಂಡಿಸಿ ನಾವು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಅದು ಕಾಂಗ್ರೆಸ್ ಪಕ್ಷ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು. ಸಹಜವಾಗಿ ಒಂದು ಆಡಳಿತ ಪಕ್ಷದಲ್ಲಿದ್ದಾಗ ಅವರ ಕಾರ್ಯಕರ್ತರು, ಅವರ ನಾಯಕರು ಒಂದಷ್ಟು ಮೆರೆಯುವುದು, ಬೀಗುವುದು ಇರ್ತದೆ. ಅದು ಅವರ ಅವಕಾಶ ಮಾಡಬಹುದು. ಆದ್ರೆ ಕೊನೆಗೂ ಇನ್ನೊಬ್ಬರ ಅಧಿಕಾರಕ್ಕೋ ಅವಕಾಶಕ್ಕೋ ಕೈ ಹಾಕಬಾರದು. ಇದೊಂದು ನಿಯಮ ಇರ್ತದೆ. ಆದ್ರೆ ಅದರ ಅಳತೆ ದಾಟಿದ್ರ ಪರಿಣಾಮ, ಜಿಲ್ಲಾಡಳಿತ ಸಹಿತ ಆ ವಿಷಯಕ್ಕೆ ಕೈ ಹಾಕಿದ್ರ ಪರಿಣಾಮ, ನಾನು ನೇರವಾಗಿ ಧರಣಿಗೆ ಕೂತು ನನ್ನ ಹಕ್ಕನ್ನು ಕೇಳಿದ್ದೇನೆ, ಈ ಅನ್ಯಾಯವನ್ನು ಪ್ರತಿಭಟಿಸಿದ್ದೇನೆ. ನಿನ್ನೆಯಿಂದ ನಾವು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಇರುವಂತದ್ದು, ಕಾಂಗ್ರೆಸ್ ಆಡಳಿತದಲ್ಲಿದೆ ಸರಿ, ಆದ್ರೆ ನಾನೊಬ್ಬ ಇಲ್ಲಿ ಶಾಸಕ ಇದ್ದೇನೆ. ನಾನು ಬಿಜೆಪಿ ಕಾಂಗ್ರೆಸ್ ಅನ್ನೋದಕ್ಕಿಂತ ಬೈಂದೂರಿನ ಶಾಸಕ. ನಾನು ಅಧಿಕೃತ ಜನ ಚುನಾಯಿಸಿ ಗೆಲ್ಲಿಸಿದಂತ ಜನಪ್ರತಿನಿಧಿ. ನಾನು ಅಭಿವೃದ್ಧಿ ಅನುದಾನ ಆಡಳಿತ ಸರ್ಕಾರ ಕೊಟ್ಟರೆ ಸಂತೋಷ. ಆದ್ರೆ ಅವ್ರ ಹತ್ರ ಏನ್ ನನ್ನ ರಿಕ್ವೆಸ್ಟ್ ಕೇಳಿದ್ರೆ, ನಾವು ಮಾಡಬಹುದಾದ ಕೆಲಸವನ್ನ, ಸರ್ವಿಸ್ ಅನ್ನ ನೀವು ಮೊಟಕುಗೊಳಿಸಬೇಡಿ, ಜಿಲ್ಲಾಡಳಿತಕ್ಕೆ ಒತ್ತಡ ಹಾಕಬೇಡಿ. ಜಿಲ್ಲಾಡಳಿತ ನಾನು ಕರೆದ ಸಭೆಗಳಿಗೆ ಅಧಿಕಾರಿಗಳಿಗೆ ಫೋನ್ ಮಾಡಿ ಅವ್ರು ಕರೆದ ಸಭೆಗಳಿಗೆಲ್ಲ ಹೋಗಬೇಡಿ, ಅವ್ರು ಕರೆದ ಜಾಗಗಳಿಗೆಲ್ಲ ಹೋಗಬೇಡಿ ಅಂತೇಳಿ ಹೇಳುವಂತ ಕೆಲಸವನ್ನ ನೀವು ಮಾಡಬೇಡಿ. ನಾನು ಅದನ್ನು ಕೇಳುವುದೂ ಇಲ್ಲ. ಗೆಲುವು ಗೆದ್ದಾಗಿದೆ, ಗೆಲ್ಲುವವರು ಸೋತವರು ಸೋತಾಗಿದೆ, ಇನ್ನು 5 ವರ್ಷ ಅವಕಾಶ ಇದೆ, ನಿಮಗೆ ಅಧಿಕಾರ ಇದೆ, ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದೆ, ಜನರಿಗೆ ಆದಷ್ಟು ಒಂದು ಸಹಾಯ ಮಾಡಿ, ಅನುದಾನ ತಂದುಕೊಡಿ, ನಾನು ಗೌರವ ಕೊಡ್ತೇನೆ ಅಂತ ಹೇಳಿದ್ದೇನೆ. ಆಗದೆ ಇದ್ರೆ ಸುಮ್ಮನೆ ಇರಿ. ಆದ್ರೆ ನಾನು ಮಾಡುವ ಸಭೆಗಳಿಗೆ, ನಾನು ಮಾಡುವ ಕಾರ್ಯಕ್ರಮಗಳಿಗೆಲ್ಲ ಡಿಸ್ಟರ್ಬ್ ಮಾಡೋದು, ಎಲ್ಲೋ ಪಾಪದವರು, ಬಡವರು, ಅವ್ರದ್ದೊಂದು ಮನೆಗಳಿಗೆ ವೀಕ್ಷಣೆಗೆ ಮತ್ತೊಂದಕ್ಕೂ ಹೋಗುವಾಗ ನಾನು ಅಧಿಕಾರಿಗಳನ್ನು ಕರ್ಕೊಂಡು ಹೋಗ್ತೇನೆ, ಅವ್ರ ಮನೆಯನ್ನು ತೋರಿಸ್ತೇನೆ, ಅದಕ್ಕೆ ಪರಿಹಾರ ಕೊಡದೇ ಇರುವುದು, ಅದನ್ನ ತಡ ಮಾಡುದು, ಅಧಿಕಾರಿಗಳಿಗೆ ಹೋಗಬೇಡಿ ಅಂತ ಹೇಳುದು, ಇದು ಅನ್ಯಾಯ. ಇದು ಬಿಜೆಪಿ ಕಾಂಗ್ರೆಸ್ ಎಲ್ಲವನ್ನು ದಾಟಿ ಒಬ್ಬ ಬಡವನ ಮನೆಗಾಗುವ ಅನ್ಯಾಯ. ಇಷ್ಟೆಲ್ಲ ಒಂದು ವೇಸ್ಟ್ ಆದಂತ, ಒಂದು ವರ್ಸ್ಟ್ ಆದಂತ ಒಂದು ರಾಜಕೀಯ ಮಾಡಬೇಡಿ. ಇದನ್ನು ನಾನು ಸಹಿಸುವುದಿಲ್ಲ. ಅದು ಸಂವಿಧಾನಿಕವಾಗಿ ಕೊಟ್ಟ ಹಕ್ಕನ್ನ ನೀವು ಮೊಟಕುಗೊಳಿಸಿದ್ರೆ ಅಂದ್ರೆ ರೈಟಿಂಗ್ ಅಲ್ಲಿ ಕೊಡಿ ಅಂತ ಹೇಳಿದ್ದೇನೆ. ನನಗೆ ಯಾರನ್ನು ಕರೀಲಿಕ್ಕೆ ಹಕ್ಕಿಲ್ಲ, ಯಾರನ್ನು ಕರೀಲಿಕ್ಕೆ ನನಗೆ ಅವಕಾಶ ಇಲ್ಲ ಅನ್ನೋದನ್ನ ರೈಟಿಂಗ್ ಅಲ್ಲಿ ಕೊಡಿ ಅಂತ ಹೇಳಿದ್ದೇನೆ. ಅದನ್ನ DC ಅವರು ಡಿಮಾಂಡ್ ಮಾಡಿದ್ದೇನೆ. DC ಅವರು ಬಂದಿದ್ದಾರೆ, ನನ್ನ ಹಿರಿಯ ಮುಖಂಡರೆಲ್ಲ ಇದ್ದಾರೆ, ಶ್ರೀನಿವಾಸ್ ಪೂಜಾರಿ ಇದ್ದಾರೆ, ಅವರೆಲ್ಲರೂ ಮಾತಾಡ್ತಾ ಇದ್ದಾರೆ. ಅವರೊಂದು ತೀರ್ಮಾನಕ್ಕೆ ಬಂದದ್ದನ್ನು ನಾನು ಒಬ್ಬೆ ಮಾಡ್ತೇನೆ. ಅದನ್ನ ಸರ್ಕಾರಿ ಕಚೇರಿಗಳಲ್ಲಿ ಕರೆದಾಗ ಮಾತ್ರ ಹೋಗಿ, ಮತ್ತೆ ಬೇರೆ ಕಡೆಯಲ್ಲೆಲ್ಲ ಹೋದಾಗ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಿಮಗೆ ಒಬ್ಬ ಸಣ್ಣ ಸಣ್ಣ ಅಧಿಕಾರಿಗಳು DC ಹೇಳಿದಾಗ ಪಾಪ ಹೆದರುದಿಲ್ವ? ನಿಮಗೆ ಸಿದ್ದಾಪುರ ತುದಿಯಲ್ಲಿದ್ದವನಿಗೆ ನಾನು ಬೈಂದೂರಿಗೆ ಯಾಕೆ ಸಭೆ ಕರಿಬೇಕು? ಬೈಂದೂರಲ್ಲಿ ಗೌರ್ಮೆಂಟ್ ಆಫೀಸ್ ಇದೆ, ಸಿದ್ದಾಪುರದ ಒಬ್ಬ VA ಅಥವಾ ಸಿದ್ದಾಪುರದ ಒಬ್ಬ ಅಧಿಕಾರಿ, ಅವನನ್ನು ಇಲ್ಲಿಗೆ ಯಾಕೆ ಕರಿಬೇಕು ನಾನು? ಇಷ್ಟು ಕಿಲೋಮೀಟರ್ ಯಾಕೆ ಬರಲಿ? ನಾನೇ ಅಲ್ಲಿ ಹೋಗ್ತೇನೆ, ಅಲ್ಲೇ ಸಭೆ ಕರಿತೇನೆ, ಅಲ್ಲೇ ಜನರನ್ನು ಎದುರಿಗೆ ಕೂರಿಸ್ತೇನೆ, ಅಲ್ಲೇ ಮಾತಾಡಿಸಿ ಕಳಿಸ್ತೇನೆ. ಕೊಲ್ಲೂರಿನ ಅಧಿಕಾರಿಗಳು ಕೊಲ್ಲೂರಲ್ಲೇ ಸಭೆ ಕರಿತೇನೆ, ಕೊಲ್ಲೂರಲ್ಲೇ ಮಾತಾಡಿಸಿ ಬಿಡ್ತೇನೆ, ಸಮಸ್ಯೆ ಪರಿಹಾರ ಮಾಡ್ತೇನೆ. ಎಲ್ಲರೂ ಅಧಿಕಾರಿಗಳು ತಿರುಗುವುದು ಅಲ್ಲಿ ಯಾರೇ VA ಆಫೀಸಿಗೆ ಹೋದಾಗ ಮೀಟಿಂಗ್ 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 ಅಂತ ಹೇಳೋದು ಯಾಕೆ? ಅಲ್ಲೇ ಕೂತನ್ನು ಪರಿಹಾರ ಮಾಡುವಲ್ಲ.
ಈ ಪದ್ಧತಿಯನ್ನು ನಾನು ಮಾಡ್ತಾ ಇದ್ದೇನೆ. ಅವರು DC ಅವರು ಮೌಖಿಕವಾಗಿ ಹಾಗೆಲ್ಲ ಮಾಡಬಾರ್ದು, ಅಧಿಕಾರ ಇಲ್ಲಿ ಯಾವ್ದಾದ್ರು ಒಂದು ಆಫೀಸಲ್ಲಿ ಕರಿಬೇಕು ಅಂತ. ನನಗೆ ಯಾರು ಲಿಮಿಟ್ ಮಾಡಲಿಕ್ಕೆ? ನಾನು ಯಾಕೆ ಅವರ ಟೈಮ್ ವೇಸ್ಟ್ ಮಾಡಬೇಕು? ನನಗೂ ಅಂದಾಜಿದೆ ಮ್ಯಾನೇಜ್ಮೆಂಟ್, ಸ್ಟಾಫ್ ಮ್ಯಾನೇಜ್ಮೆಂಟ್. ಅವರನ್ನ ಯಾವುದೇ ಅಧಿಕಾರಿ ಹೇಗೆ ಇದ್ರೂ ಅವ್ರ ಹತ್ರ ಒಳ್ಳೆ ರೀತಿಯಲ್ಲಿ ಜನರ ಕೆಲಸವನ್ನು ತೆಗೆಸ್ಕೊತಾ ಇದ್ದಾರೆ. ಅದನ್ನು ಯಾರೂ ಮುಟ್ಟುವಾಗಿಲ್ಲ. ಇದನ್ನು ಮುಟ್ಟಿದ್ರೆ ಕೇಳೋದಿಲ್ಲ. ಒಂದು ಜಾಗಕ್ಕೂ ಬರ್ಲಿಕ್ಕೆ ಆಗುದಿಲ್ಲ. ವರ್ಕ್ ಲೋಡ್ ಅನ್ನ ನಾನು ತಿಳ್ಕೊಂಡು ಯಾಕೆ ಅಧಿಕಾರಿಗಳು ನಂಗೆ ಕೋಪರೇಷನ್ ಮಾಡ್ತಾರೆ ಕೇಳಿದ್ರೆ, ಇವರು ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದ್ರು, ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಹೆದರಿಸಿದ್ರು. ನಾನು ಅವ್ರ ಹತ್ರ ಕೇಳಿಯೇ ಮಾಡೋದು, ಹೇಳಿ ಮಾಡೋದು ಬೇರೆ. ನಿಮ್ಮ ಹತ್ರ ಮಾಡ್ಲಿಕ್ಕೆ ಆಗ್ತದ, ಎಷ್ಟು ದಿವಸದೊಳಗೆ ಮಾಡ್ಲಿಕ್ಕೆ ಆಗ್ತದ ಅಂತ. ಆದ್ರೆ ಹೇಳಿದ ಟೈಮಿನ ಪ್ರಕಾರ ಅವ್ರು ಮಾಡ್ಬೇಕು. ಈ ಕೋಪರೇಷನ್ ಇಂದಾಗಿ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ರೆವಿನ್ಯೂ ಇರಲಿ ಅಥವಾ ಇನ್ಯಾವುದೇ ಇಲಾಖೆಗಳಿರಲಿ, ನಾನು ಸಹಕಾರದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ನೀವು ಕೈ ಹಾಕದೇ ಇದ್ದಿದ್ರೆ ಈಗಲೂ ಹೋಗ್ತಾ ಇದ್ದೆ. ನಿಮಗೆ ಕಾಂಗ್ರೆಸ್ನವ್ರ ಒತ್ತಡಕ್ಕೆ ಅಧಿಕಾರಿಗಳು ಬಲಿಯಾಗಲಿಲ್ಲ. ಅವ್ರು ಯಾವ ಪಕ್ಷ ಅಂತ ಮಾಡ್ತಾ ಇಲ್ಲ, ಜನರ ಸರ್ವಿಸ್ ಅಂತ ಹೇಳಿದೆ ನಾನು ಮಾಡ್ತಾ ಇದ್ರು. ಯಾವಾಗ ಜಿಲ್ಲಾಡಳಿತದ ಮೂಲಕ ಕೈ ಹಾಕಿದ್ರೆ ಈಗ ನಾನು ಸಿಡಿದು ನಿಲ್ಲಲೇಬೇಕಾಯ್ತು. ಹಾಗಾಗಿ ಸಿಡಿದಿದೆ. ನಿಮಗೆ ಅದನ್ನೇ ನಾನು ಹೇಳ್ತಾ ಇರೋದು, ಒಂದು ಅನುದಾನ ಇಲ್ಲ, ಒಂದು ಅಭಿವೃದ್ಧಿ ಇಲ್ಲ, ಒಟ್ಟು ಫೈಲ್ ಹಿಡ್ಕೊಂಡು ತಿರುಗ್ತಾರೆ ಕಾಂಗ್ರೆಸ್ನವರು ಬಿಟ್ಟರೆ ಅವ್ರ ಹತ್ರ ಏನು 1 ರೂಪಾಯಿ ಅನುದಾನ ತರ್ಲಿಕ್ಕಾಗ್ಲಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಿಂಗಳಿಗೆ 50 ಕೋಟಿ ಅವರೇಜ್ ಅಂದ್ರೆ 5 ವರ್ಷದಲ್ಲಿ 3,000 ಕೋಟಿ ಬಂದಿದೆ. ನಿಮಗೆ ಇಲ್ಲಿವರೆಗೆ 5 ಕೋಟಿ ಅವರ ಹತ್ರ ತರ್ಲಿಕ್ಕಾಗ್ಲಿಲ್ಲ. ಹೋಗ್ಲಿ, 1 ಕೋಟಿ ತಂದು ಹಾಕಿದ್ದೇವೆ ಅಂತ ಅವರೆಲ್ಲಾದ್ರೂ ಹೇಳುದಿದ್ರೆ ಹೇಳಿ, ಅಷ್ಟು ಮಾಡ್ಲಿಕ್ಕಾಗ್ಲಿಲ್ಲ. ಪುನಃ ದಂಡದ ಒಂದು ಅಧಿಕಾರ ಚಲಾವಣೆಯನ್ನು ಮಾಡ್ತಾರೆ. ಈ ಕೆಲಸ ಬಿಟ್ಟು ನನ್ನ ಜೊತೆಗೆ ಬನ್ನಿ, ಒಟ್ಟಿಗೆ ಎಷ್ಟು ಕೆಲಸ ಆಗ್ತದೆ ಮಾಡುವ. ಕಾಂಗ್ರೆಸ್ ಆಡಳಿತ ಇದೆ, ನಿಮ್ಮ ಸಹಕಾರನೂ ಬೇಕು, ಗೌರವಯುತವಾಗಿ ನಿಮ್ಮನ್ನು ನಡೆಸ್ಕೊಳ್ತಿದ್ದೇನೆ. ನನ್ನ ಕ್ಷೇತ್ರದಲ್ಲಿ ಎಕ್ಸ್ MLAಗಳು 4 ಜನ ಇದ್ದಾರೆ, ಎಲ್ರಿಗೂ ಗೌರವ ಕೊಡ್ತೇನೆ.
ಈಗ ಅವ್ರು ಹೇಳ್ತಿರೋದು,
ಒಂದು ಮಾರ್ಗದರ್ಶನ ಕೊಡಿ, ಹಿರಿಯರು ನೀವು, ನಾನು ಸಣ್ಣವ, ಕೇಳ್ತೇನೆ. ನಾನೇನು ಅಹಂಕಾರ ಮಾಡ್ತೇನೆ, ನಾನು ಮಾಡುದಿಲ್ಲ, ಕೇಳ್ತೇನೆ.
ಈಗ
ಅದು ಯಾವುದು ಇಂದ ಬರೀ ಅಧಿಕಾರ ಚಲಾವಣೆ ಮಾಡಿದ್ರೆ ನಾ ಕೇಳೋದಿಲ್ಲ.
ಈಗ ಅವ್ರು ಹೇಳ್ತಾ ಇರೋದು ಪಕ್ಷದ ಬಾವುಟ ಇರುವಂತಹ ಕಚೇರಿಗೆ ನಾವು ಹೋಗುದು ಸರಿಯಾ?
ನಾನು ಸಹಿತ ಅದನ್ನೇ ಇನ್ಸಿಸ್ಟ್ ಮಾಡ್ತೇನೆ. ಪಕ್ಷದ ಯಾವುದೇ ಪಕ್ಷದ ಸಿಂಬಲ್ ಇದ್ದಲ್ಲಿ ಅಧಿಕಾರಿಗಳನ್ನು ಸಭೆ ಕರಿಬೇಡಿ, ಆಯ್ತಾ? ಎಕ್ಸ್ MLAಗಳ ಮನೆಗಳಲ್ಲಿ ಸಭೆ ಆಗ್ತದೆ, ನಾನು ವಿರೋಧ ಮಾಡೋದಿಲ್ಲ, ಮಾಡ್ಕೊಂಡಿದ್ರೆ ಮಾಡ್ಕೊಳ್ಳಿ. ನಾನು ಮಾಡುವಾಗ ತೊಂದರೆ ಮಾಡಬೇಡಿ. ನಾನು ಜನರಿಗೆ ಮಾಡಬೇಕಾದ ನಾನು ನನ್ನ ಜವಾಬ್ದಾರಿ ಇದೆ. ನೀವು ಮಾಡಿ, ನಿಮ್ಗೆ ಅಧಿಕಾರ ಅವಕಾಶ ಇದ್ರೆ ಮಾಡಿ, ನಾನು ಮಾಡುವಲ್ಲಿ ಮಾಡಬೇಡಿ. ಪಕ್ಷದ ಸಿಂಬಲ್ ಕೆಳಗಡೆ ಅಧಿಕಾರಿಗಳನ್ನ ಕರಿಬಾರ್ದು. ಇನ್ನು ಅವರಲ್ಲ, ನಾನು ಹೇಳ್ತಾ ಇದ್ದೇನೆ, ಮತ್ತೆ ಕರೆದಿಲ್ಲ ಇಲ್ಲಿವರೆಗೆ. ಯಾಕಂದ್ರೆ ಅವ್ರು ಕೊನೆಗೂ ಅವ್ರು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಅವ್ರು ನಡ್ಕೊಂಡು ಹೋಗ್ಬೇಕು. MLA ಅನ್ನೋ ಕಾರಣಕ್ಕೆ ಮಾತ್ರ ಬನ್ನಿ, ನಾನು ಶಾಸಕ ಆ ಕಾರಣಕ್ಕೆ ಮಾತ್ರ ಬನ್ನಿ. ನಾನು ಮಾಡಿದ 4 ಕಚೇರಿಗಳಲ್ಲೂ ಪಾರ್ಟಿ ಸಿಂಬಲ್ ಇರುವುದಿಲ್ಲ, ಯಾಕಂದ್ರೆ ಇದೇ ಕಾರಣಕ್ಕೋಸ್ಕರ. ನನ್ನ ಹೃದಯದಲ್ಲಿ ಪಾರ್ಟಿ ಇದೆ, ಪಾರ್ಟಿ ಸಿಂಬಲ್ ಇದೆ, ನನ್ನ ಆಫೀಸಲ್ಲಿ ಹಾಕುವುದಿಲ್ಲ, ಅಧಿಕಾರಿಗಳಿಗೆ ಹೇಳುವುದಿಲ್ಲ. ಸೊ ಇದ್ರಲ್ಲಿ ನನ್ನ ಸ್ಪಷ್ಟತೆ ಇದೆ. ಇದನ್ನ ಚೆಕ್ ಮಾಡದೆ DC ಅವರು ಹೇಳಿರುವುದರಿಂದ ನಂಗೆ DC ಅವ್ರ ಮೇಲೆ ಆಕ್ರೋಶ ಇರುತ್ತೆ.
ಮನವಿಯನ್ನು ಸರ್ಕಾರಕ್ಕೆ ನಾನು ಕಳಿಸಿ ಅಲ್ಲಿಂದ ಸ್ಪಷ್ಟೀಕರಣ ಪಡೆದು ತಮಗೆ ತಿಳಿಸ್ತೇವೆ ಸರ್. ಅದ್ರ ಜೊತೆಗೆ ತಾವು ಈಗಾಗಲೇ ಹೇಳಿದ ಹಾಗೆ ಯಾವುದೇ ಶಾಸಕರ ಹಕ್ಕು ಏನಿದೆ ಅದನ್ನು ಮೊಟಕುಗೊಳಿಸೋ ಪ್ರಶ್ನೆ ಇಲ್ಲ ಸರ್. ತಾವು ತಮ್ಮ ಕೆಲಸಗಳನ್ನು ಏನು ಜನಪ್ರತಿನಿಧಿಯಾಗಿ ಮಾಡಬೇಕು, ಅದಕ್ಕೆ ನಾವು ಖಂಡಿತ ಸಹಕಾರ ಕೊಡ್ತೇವೆ. ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದರ ಬಗ್ಗೆ ತಾವು ಯಾವ ಸ್ಥಳದಲ್ಲಿ ಸಭೆ ಕರೆಯುವುದರ ಬಗ್ಗೆ ನಾವು ಏನು ಹೇಳಿಲ್ಲ. ಯಾವ ಸ್ಥಳದಲ್ಲಿ ಕರಿಬೇಕು ಅನ್ನೋದರ ಬಗ್ಗೆ ಒಂದು ಸ್ಪಷ್ಟೀಕರಣ ಪಡೆದು ತಮಗೆ ಖಂಡಿತ ತಿಳಿಸ್ತೇವೆ. Thank you sir.
ಪ್ರತಿಭಟನೆಯನ್ನು ವಿತ್ಡ್ರಾ ಮಾಡಬೇಕು.
ಗುರುಗಳೇ, ನನಗೆ ನೀವು ಪರ್ಮಿಷನ್ ಕೊಡಿ, ನಾವು ವಿಡ್ರಾ ಮಾಡೋದಾ? ಆಯ್ತು.
Thank you.
ಧನ್ಯವಾದ. ಎಲ್ಲರೂ ಮುಗಿಸಬೇಕು. ಶಾಸಕರು ತಮ್ಮ
ನಮಸ್ಕಾರ. ಜಿಲ್ಲಾಡಳಿತ ಮಾನ್ಯ ಶಾಸಕರ ಹಕ್ಕನ್ನೇನೋ ಮೊಟಕುಗೊಳಿಸಿತು. ನಿನ್ನೆ ಒಂದು ದೂರು ಬಂತು ನನಗೆ, ಶಾಸಕರ ಕಚೇರಿಯಲ್ಲಿ, ಅಂದರೆ ಅದು ಖಾಸಗಿ ಕಚೇರಿಯಲ್ಲಿ ಸಭೆ ಕರೆದಿದ್ದಾರೆ ಅಧಿಕೃತವಾಗಿ, ಹಾಗೆ ಕರೀಬಹುದಾ ಅಂತ. ಆ ರೀತಿ ಪರಿಶೀಲನೆ ಮಾಡಿದಾಗ ನಾನು ಹೇಳಿ ಸರ್ಕಾರಿ ಕಚೇರಿಯಲ್ಲಿ ಸಭೆಯನ್ನು ಮಾಡಬೇಕು ಅಂತ ತಿಳಿಸಿರುವಂಥದ್ದು. ಅದರಿಂದಾಗಿ ಶಾಸಕರ ಹಕ್ಕನ್ನು ಎಲ್ಲೂ ನಾವು ಮೊಟಕುಗೊಳಿಸುವ ಪ್ರಶ್ನೆ ಇಲ್ಲ. ನಾವು ಅವರಿಗೆ ಸಹಕಾರ ಕೊಡ್ತೇವೆ, ಅವರು ನಮಗೆ ಸಹಕಾರ ಕೊಡ್ತೇವೆ ಅಂತ ಈಗಾಗಲೇ ತಿಳಿಸಿದ್ದಾರೆ. ಅದರಿಂದ ಆ ರೀತಿಯ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ಈಗ ಏನು ಮನವಿ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಒಂದು ಸ್ಪಷ್ಟೀಕರಣ ಪಡೆದು ಮುಂದೆ ನಾವು ಕಾರ್ಯನಿರ್ವಹಿಸ್ತೀವಿ.
ಅಲ್ಲಿ ಈಗ ಅಂದ್ರೆ ಸಿಂಬಲ್ಗಳು ಇರಬಾರ್ದು ಅನ್ನುವಂಥದ್ದು ಅವರ ಸಿಂಬಲ್ಗಳು ಇಲ್ಲ ಅಲ್ಲಿ.
ಇಲ್ಲ, ಸರ್ಕಾರದ ಆದೇಶ ಇರುವುದು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಅಧಿಕೃತ ಕಚೇರಿ, ಶಾಸಕರ ಕಚೇರಿ ನಾವು ಕೊಟ್ಟಿದ್ದೆ ಅಲ್ಲಿ ಮಾಡಬೇಕಂತ ಇರುವಂಥದ್ದು. ಅದರಿಂದಾಗಿ ಈಗ ಪ್ರತ್ಯೇಕವಾಗಿ ಮಾಡುವಾಗ ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಪಡೆದು.
ಅಂದ್ರೆ ಲೆಟರ್.